ನಮಸ್ಕಾರ, ಹೇಗಿದ್ದೀರಾ? ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಜಾ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಾಳೆ ಗುರುವಾರ ವಿಶೇಷವಾಗಿ ಸಿದ್ಧಿಯೋಗದಲ್ಲಿ ಪ್ರಾಪ್ತವಾಗಿರುವಂಥದ್ದು ಈ ಒಂದು ಅಜಾ ಏಕಾದಶಿ. ಆರಿದ್ರ ನಕ್ಷತ್ರ ಸಿದ್ಧಿಯೋಗದಲ್ಲಿ ಈ ಒಂದು ಅಜಾ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ. ವಿಶೇಷವಾಗಿ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೇನೆ, ನಮ್ಮ ಮನುಷ್ಯನ ಕರ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಬೇಕು ಅಂತ ಹೇಳಿದ್ರೆ ಏಕಾದಶಿಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳಿ. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ವಿಶೇಷ ಅನುಗ್ರಹವನ್ನು ಪಡೆಯುವಂಥದ್ದು. ಏಕಾದಶಿ ಅಂದ ತಕ್ಷಣ ಒಂದು ದಿನದ ಏಕಾದಶಿ ಅಲ್ಲ, ಮೂರು ದಿನ ನಾವು ಏಕಾದಶಿನ ಆಚರಣೆ ಮಾಡ್ತೀವಿ. ದಶಮಿ, ಏಕಾದಶಿ ಮತ್ತು ದ್ವಾದಶಿ. ದಶಮಿಯಲ್ಲಿ ಒಂದು ಹೊತ್ತು ಘನ ಆಹಾರ, ಎರಡು ಹೊತ್ತು ಲಘು ಆಹಾರವಿರುತ್ತೆ. ಏಕಾದಶಿಯಲ್ಲಿ ಪೂರ್ಣ ಉಪವಾಸವನ್ನು ಮಾಡುವಂಥದ್ದು, ದ್ವಾದಶಿಯಲ್ಲಿ ಪಾರಣೆಯನ್ನು ಮಾಡುವಂಥದ್ದು. ತುಂಬ ಜನಕ್ಕೆ ಪಾರಣೆ ಬಗ್ಗೆ ಒಂದು ವಿಡಿಯೋ ಕೂಡ ಹಾಕಿದ್ದೀನಿ, ಆದರೂ ಕೂಡ ಕೇಳ್ತಿರ್ತೀರಿ ಪಾರಣೆ ಅಂದರೆ ಏನು ಅಂತ ಹೇಳಿ. ನಾವು ಏನು ಭಗವಂತನಿಗೆ ಉಪವಾಸವನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿರ್ತೀವಿ, ನಾವು ಊಟ ಉಪಚಾರಗಳನ್ನು ಮಾಡಿಕೊಳ್ಳದೆ ಪಾರಣೆಯ ದಿವಸ ಅಂದರೆ ದ್ವಾದಶಿಯ ದಿವಸ ಮನೆಯಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಅಂದರೆ ಅನ್ನ, ಸಾರು, ಚಟ್ನಿ, ಮತ್ತು ತೊವ್ವೆ, ಈ ರೀತಿಯಾಗಿ ಅಡಿಗೆಗಳನ್ನು, ಪಾಯಸ, ಈ ರೀತಿಯಾಗಿ ಅಡುಗೆಗಳನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ತದನಂತರ ನಾವು ತೀರ್ಥವನ್ನು ತೆಗೆದುಕೊಂಡು ಈ ಒಂದು ಆ ಉಪವಾಸವನ್ನು ಅಂತ್ಯ ಮಾಡುವಂಥದ್ದು ಅಂತ ಹೇಳಿ. ಅಂದರೆ ಇದನ್ನು ಹರಿವಾಸರ ಅಂತ ಕೂಡ ಹೇಳುವಂಥದ್ದು. ಪಾರಣೆ ಅಂದರೂ ಕೆಲವೊಬ್ಬರಿಗೆ ಅರ್ಥವಾಗತ್ತೆ, ಹರಿವಾಸರ ಅಂತ ಕೂಡ ಹೇಳುವಂಥದ್ದು. ಈ ಒಂದು ವಿಶೇಷವಾಗಿ ಮೂರು ದಿನ ಆಚರಣೆ ಮಾಡುವಂಥದ್ದು ಏಕಾದಶಿ ಅಂತ ಹೇಳಿ. ಏಕಾದಶಿ ಅಂದರೆ ಮೂರು ದಿನದ ಒಂದು ಆಚರಣೆ, ಒಂದು ದಿನದ ಆಚರಣೆ ಅಲ್ಲ, ಮೂರು ದಿನದ ಒಂದು ಆಚರಣೆ. ಇನ್ನು ಯಾರೆಲ್ಲ ಮನೆಯಲ್ಲಿ ವಯಸ್ಸಾದಂಥವ್ರಿದ್ದೀರಿ, ಮಕ್ಕಳಿದ್ದೀರಿ, ಪ್ರೆಗ್ನೆಂಟ್ಸ್ ಇರ್ತಾರೆ ಅಥವಾ ಮಾತ್ರೆಗಳನ್ನು ತಗೊಳ್ಳೋರಿದ್ದಾರೆ ಅಂಥವರು ಫಲಾಹಾರವನ್ನು ಅಥವಾ ಹಣ್ಣು ಹಾಲು ತಗೊಳ್ಬಹುದು. ನೀವು ಹಣ್ಣು ಹಾಲು ತಗೊಳ್ತೀರಾ ಅಂತ ಹೇಳಿದ್ರೆ ದೇವರಿಗೂ ಕೂಡ ಹಾಲನ್ನು ನೈವೇದ್ಯ ಮಾಡಬಹುದು. ಅಥವಾ ನೀವು ಏನೂ ತಗೊಳ್ಳದೆ ಏಕಾದಶಿ ಆಚರಣೆ ಮಾಡ್ತೀನಿ ಅಂದರೆ ದೇವರಿಗೆ ನೈವೇದ್ಯ ಇರೋದಿಲ್ಲ. ಈ ರೀತಿಯಾಗಿ ಏಕಾದಶಿನ ಆಚರಣೆ ಮಾಡಬೇಕು ಅನ್ನುವಂಥದ್ದು. ತಿಂಗಳಲ್ಲಿ ಎರಡು ಬಾರಿ ಬರುವಂಥದ್ದು ಏಕಾದಶಿ, ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ಏಕಾದಶಿ. ಈ ಒಂದು ಏಕಾದಶಿಯ ವ್ರತ, ಅದರಲ್ಲೂ ವಿಶೇಷವಾಗಿ ಅಜಾ ಏಕಾದಶಿಯ ವಿಶೇಷತೆ ಏನು, ಏನು ಪ್ರಯೋಜನ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಅಂತ ಹೇಳಿದ್ರೆ, ಈ ಏಕಾದಶಿಯನ್ನು ನಾವು ಆನಂದ ಏಕಾದಶಿ ಅಂತ ಕೂಡ ಹೇಳುವಂಥದ್ದು. ಈ ಏಕಾದಶಿಯನ್ನ ಪೂರ್ಣ ಭಕ್ತಿಯಿಂದ ಆಚರಣೆ ಮಾಡುವಂಥ ಭಕ್ತನಿಗೆ ಆ ಭಗವಂತ ವಿಷ್ಣುವಿನ ಆಶೀರ್ವಾದ, ಸಂತೋಷ, ಉತ್ತಮವಾದಂಥ ಆರೋಗ್ಯ, ಸಂಪತ್ತು, ಸಮೃದ್ಧಿ ಎಲ್ಲವೂ ಕೂಡ ಪೂರೈಸ್ತಾನೆ ವಿಷ್ಣುದೇವರು ಅಂತ ಹೇಳುವಂಥದ್ದು. ಜೊತೆಗೆ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೊಡ್ತಾರೆ ಅನ್ನುವಂಥದ್ದು. ಅಶ್ವಮೇಧ ಯಾಗವನ್ನು ಮಾಡಿದಂಥ ಅನುಗ್ರಹ ಈ ಒಂದು ಅಜಾ ಏಕಾದಶಿಯನ್ನು ಮಾಡುವಂಥದ್ರಿಂದ ಸಿಗತ್ತೆ ಅನ್ನುವಂಥದ್ದು ವಿಶೇಷವಾಗಿ. ನಾಳೆ ವಿಶೇಷವಾಗಿ ಆಚರಣೆ ಮಾಡುವಂಥ ಈ ಏಕಾದಶಿಗೆ ಒಂದು ಕಥೆಯನ್ನು ಕೂಡ ನಾನು ಹೇಳ್ತೀನಿ. ಯಾಕಂದರೆ ಯಾರು ಆಚರಣೆಯನ್ನು ಮಾಡಿದ್ರು, ಯಾರು ಆಚರಣೆ ಮಾಡಿದ್ರಿಂದ ಈ ಒಂದು ಏಕಾದಶಿಯನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಅಂದರೆ ಯಾಕೆ ಈ ಒಂದು ಕಥೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಏಕಾದಶಿಯ ಮಹಿಮೆ ತಿಳಿಬೇಕು ಅಂತ ಹೇಳಿ. ಯಾಕಂದರೆ ಯಾವುದೇ ಒಂದು ಶ್ಲೋಕ ಆಗಲಿ, ವ್ರತ ಆಗಲಿ, ಹಬ್ಬ ಹರಿದಿನಗಳಾಗಲಿ ಅದರ ಮಹಿಮೆಯನ್ನು ಅರಿತು ನಾವು ಆಚರಣೆ ಮಾಡಿದಾಗ ಹೆಚ್ಚಿನ ಒಂದು ಫಲ ಅಂತ ಹೇಳಿ. ಹಾಗಾಗಿ ಯಾಕೆ ಈ ಒಂದು ಏಕಾದಶಿನ ನಾವು ಆಚರಣೆ ಮಾಡಬೇಕು ಅನ್ನೋದಕ್ಕೆ ಒಂದು ಸಣ್ಣ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ವಿಶೇಷವಾಗಿ ರಾಜ ಹರಿಶ್ಚಂದ್ರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಹರಿಶ್ಚಂದ್ರ ತನ್ನ ಹಿಂದಿನ ಕೆಲವೊಂದಷ್ಟು ಕೆಟ್ಟ ಕರ್ಮಗಳಿಂದಾಗಿ ಆತ ತನ್ನ ಕುಟುಂಬ, ರಾಜ್ಯ ಎಲ್ಲವನ್ನ ಕಳ್ಕೊಳ್ತಾನೆ. ಎಲ್ಲವನ್ನ ಕಳ್ಕೊಂಡು ಕಾಡಿನಲ್ಲಿ ಅಲ್ಲಿ ಇಲ್ಲಿ ಅಲಿಯುವಂತಹ ಸ್ಥಿತಿಗೆ ಬರ್ತಾನೆ. ಒಮ್ಮೆ ಹರಿಶ್ಚಂದ್ರ ಗೌತಮ ಋಷಿಯನ್ನ ಭೇಟಿಯಾಗ್ತಾನೆ. ತನ್ನ ಈ ಒಂದು ದುಃಖದ ಸ್ಥಿತಿಯನ್ನ ವಿವರಿಸ್ತಾನೆ. ಸಮಸ್ಯೆಗೆ ಪರಿಹಾರವನ್ನ ನೀಡುವಂತೆ ಗೌತಮ ಋಷಿಗಳನ್ನ ಕೇಳ್ಕೊಳ್ತಾನೆ. ಆಗ ಗೌತಮ ಋಷಿಗಳು ಹರಿಶ್ಚಂದ್ರನಿಗೆ ಹೇಳ್ತಾರಂತೆ, ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಏಕಾದಶಿ, ಈ ಅಜಾ ಏಕಾದಶಿಯನ್ನ ಆಚರಣೆ ಮಾಡುವಂತೆ ಆತನಿಗೆ ಸಲಹೆಯನ್ನ ಕೊಡ್ತಾನಂತೆ. ಆಗ ಗೌತಮ ಋಷಿಗಳು ಹೇಳ್ಕೊಡ್ತಾರೆ ಯಾವ ರೀತಿ ಆಚರಣೆಯನ್ನ ಮಾಡಬೇಕು, ಯಾವ ಪೂರ್ಣ ಭಕ್ತಿಯಿಂದ ಈ ವ್ರತವನ್ನ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾರೆ. ಅದೇ ತರ ಈ ಒಂದು ವ್ರತವನ್ನ, ಅಂದ್ರೆ ಈ ಒಂದು ಏಕಾದಶಿಯನ್ನ ಹರಿಶ್ಚಂದ್ರ ಕೂಡ ಆಚರಣೆಯನ್ನ ಮಾಡ್ತಾನೆ. ಅದರ ಫಲವಾಗಿ ತನ್ನ ಕಳೆದುಕೊಂಡಂತಹ ರಾಜ್ಯ, ಪತ್ನಿ, ಮಗು ಎಲ್ಲವನ್ನ ಮರಳಿ ಪಡ್ಕೊಳ್ತಾನೆ ಅನ್ನುವಂಥದ್ದು. ಆ ದಿನದಿಂದ ಈ ಒಂದು ಏಕಾದಶಿ ಉಪವಾಸವನ್ನ ಆಚರಣೆ ಮಾಡಲಿಕ್ಕೆ ಪ್ರಾರಂಭವನ್ನ ಮಾಡ್ತಾನೆ ಸಾಕ್ಷಾತ್ ಹರಿಶ್ಚಂದ್ರ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ ಮಾಡೋದ್ರಿಂದ ನಾವು ಕೂಡ ನಮಗೆ ಏನಾದರೂ ಆಸ್ತಿಗಳು ಕೈ ತಪ್ಪು ಹೋಗಿದೆ, ಅಥವಾ ಮನೆ ಕೈ ತಪ್ಪು ಹೋಗಿದೆ, ಅಥವಾ ನಮಗೆ ಸಂಬಂಧಗಳು ಕೈ ತಪ್ಪು ಹೋಗಿದೆ, ಮಗ ಕೈ ತಪ್ಪು ಹೋಗಿದ್ದಾನೆ, ಮಗಳು ಕೈ ತಪ್ಪು ಹೋಗಿದ್ದಾಳೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಮ್ಮ ಮನೇಲಿ ಈ ರೀತಿ ಮುನಿಸು ಜಾಸ್ತಿ, ನಮ್ಮ ಯಜಮಾನ್ರು ಈ ಥರ, ನಮ್ಮ ಹೆಂಡತಿ ಈ ಥರ, ನಮ್ಮ ಮಗ ಈ ಥರ, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅಂಥವರು ಎಸ್ಪೆಷಲಿ ಈ ಒಂದು ಅಜಾ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮರಳಿ ಆ ಪ್ರೀತಿ ವಾತ್ಸಲ್ಯವನ್ನು ಪಡೆಯುವಂಥ ಅನುಗ್ರಹ ಭಗವಂತ ನೀಡ್ತಾನೆ ಅನ್ನುವಂಥದ್ದು ವಿಶೇಷತೆ. ಸೊ ಹಾಗಾಗಿ ಯಾರೆಲ್ಲ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತಿದ್ದೀರಿ, ನಾಳೆ ವಿಶೇಷವಾಗಿ ಆಚರಣೆಯನ್ನು ಮಾಡಿ. ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಯಾವುದೇ ಒಂದು ವ್ರತಗಳನ್ನು ಮಾಡುವಾಗ ತಲೆ ಸ್ನಾನವನ್ನು ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥದ್ದು. ತಲೆಗೆ ಸ್ನಾನವನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ದಿನ ನಾನು ಏಕಾದಶಿನ ಆಚರಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಪೂರ್ತಿ ದಿನ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಬನ್ನಿ ಸಂಕಲ್ಪವನ್ನು ಹೇಳ್ತೀನಿ, ತಾವು ಕೇಳಿಸ್ಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಏಕಾದಶಿ ಆಚರಣೆಯನ್ನು ಮಾಡುವಂಥದ್ದು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೇ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಹ ದಕ್ಷಿಣೆ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಶ್ರಾವಣ ಮಾಸೇ ಕೃಷ್ಣ ಪಕ್ಷೇ ಏಕಾದಶ್ಯಾತಿಥೌ ಗುರುವಾಸರಯುಕ್ತಾಯಾಂ ಆರಿದ್ರಾ ನಕ್ಷತ್ರೇ ಸಿದ್ಧಿಯೋಗೇ ಶುಭತಿಥೌ ಮಮ ಉಪಾತ್ಥ ಸಮಸ್ತದುರಿತಕ್ಷಯದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರದ್ವಾರಾ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇಂ. ಸ್ನೇಹಿತರೆ, ಈ ಒಂದು ಸಂಕಲ್ಪವನ್ನು ನಾನು ಹೇಳುವಾಗ ಮಮ ಅಂತ ಬರುತ್ತೆ ನೋಡಿ. ಆ ಮಮ ಅಂತ ಬಂದಾಗ ನೀವು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಇದು ಮೂರನ್ನ ಕೂಡ ಹೇಳ್ಕೊಳ್ಳಿ, ಸರಿನಾ? ಹೇಳ್ಕೊಂಡು ಅಕ್ಷತೆಯನ್ನು ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಯಾರಿಗೆ ನಕ್ಷತ್ರ ಅಥವಾ ಗೋತ್ರ ಗೊತ್ತಿರೋದಿಲ್ಲ ಹೆಸರನ್ನು ಹೇಳ್ಕೊಳ್ಳಿ, ಗೊತ್ತಿರುವಂಥವ್ರು ಹೇಳ್ಕೊಳ್ಳಿ. ಗೋತ್ರ ಗೊತ್ತಿಲ್ಲ ಮೇಡಮ್, ನಕ್ಷತ್ರ ಗೊತ್ತು ಅಂದರೂ ಹೇಳ್ಕೊಳ್ಳಿ, ಸರಿನಾ? ಏನು ಗೊತ್ತು ಅದು ಹೇಳ್ಕೊಳ್ಳಿ, ಏನು ಗೊತ್ತಿಲ್ಲ ಅಂದರೆ ನಿಮ್ಮ ಹೆಸರು ಹೇಳ್ಕೊಂಡು ಅಕ್ಷತೆಯನ್ನು ಬಿಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ರೀತಿಯಾಗಿ ಸಂಕಲ್ಪ ಸಹಿತವಾಗಿ ಈ ಒಂದು ಅಜಾ ಏಕಾದಶಿಯನ್ನು ನಾಳೆ ತಪ್ಪದೇ ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿರಿ. ತುಂಬ ವಿಶೇಷವಾದಂಥ ಅನುಗ್ರಹ ಭಗವಂತನಿಂದ ನಿಮಗೆ ಸಿಗುತ್ತೆ ಅನ್ನುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ. ಇದಕ್ಕೆ ಒಂದು ವಿಶೇಷವಾದಂಥ ಒಂದು ಶ್ಲೋಕ ಪಾರಾಯಣವನ್ನು ಮಾಡುವಂಥದ್ದು ಮಾಡಿ ನಾಳೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ವಿಷ್ಣು ಸ್ತೋತ್ರಗಳನ್ನು ಪಾರಾಯಣ ಮಾಡಿ ವಿಶೇಷವಾದಂಥ ಅನುಗ್ರಹ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಯಾವುದು ನಮಗೆ ಬರೋದಿಲ್ಲ ಸ್ತೋತ್ರ ಪಾರಾಯಣ ಮಾಡಲಿಕ್ಕೆ ಅಂತಂದರೆ ಓಂ ನಮೋ ಭಗವತೆ ವಾಸುದೇವಾಯ ಇಷ್ಟಾದರೂ ಹೇಳ್ಕೊಳ್ಳಿ, ಸರಿನಾ? ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.